ಸ್ನೇಹಿತರೆ ನಮಸ್ಕಾರ, ನಾನು Prajakiya Srinivas. Welcome to Prajakiya news. ಸ್ನೇಹಿತರೆ, ಭಾರತ ದೇಶದಲ್ಲಿ ಕರ್ನಾಟಕ ಬಹಳ ಸಂಪತ್ಭರಿತವಾದ ರಾಜ್ಯ. ಇಲ್ಲಿಯ ಪ್ರಕೃತಿ ಸಂಪತ್ತು, ಮಾನವ ಸಂಪತ್ತು ಬಹಳ ಅಮೂಲ್ಯವಾದಂಥದ್ದು. ಇಲ್ಲಿ ಕ್ರೀಡೆ, ಸಾಹಿತ್ಯ, ಸಂಗೀತ, ಶಿಲ್ಪಕಲೆ ಇದೆಲ್ಲವೂ ಸಹಿತ ಅದ್ಭುತವಾಗಿದೆ. ಈ ಕರ್ನಾಟಕದಲ್ಲಿ ಬಹಳಷ್ಟು ಸಮಾಜ ನಿರ್ಮಾಣಕ್ಕಾಗಿ, ಮೌಲ್ಯಯುತ ರಾಜಕಾರಣಕ್ಕಾಗಿ, ರಾಜಕೀಯವನ್ನು ಮೌಲ್ಯಯುತವಾಗಿ ಮಾಡಿದಂಥ ಬಹಳಷ್ಟು ಮಹನೀಯರು ನಮ್ಮ ಕರ್ನಾಟಕ ರಾಜ್ಯದಲ್ಲಿದ್ದಾರೆ, ಇದ್ರು. ನಮ್ಮ ಕರ್ನಾಟಕ ರಾಜ್ಯ ದೇಶದ ಎಲ್ಲ ಅದ್ಭುತಗಳನ್ನು ಹೊಂದಿರುವಂಥ ರಾಜ್ಯ. ಆದರೆ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ಶ್ರೀಗಂಧದ ನಾಡು, ಬಸವಣ್ಣ ಹುಟ್ಟಿದಂತಹ ನಾಡು, ರಾಜ್ಕುಮಾರ್ ಹುಟ್ಟಿದಂತಹ ನಾಡು, ಕುವೆಂಪು ಹುಟ್ಟಿದಂತಹ ನಾಡು, ದಾಸರು ಹುಟ್ಟಿದಂತಹ ನಾಡಿನಲ್ಲಿ ದ್ವೇಷ, ಹಸುವೆ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇದಕ್ಕೆಲ್ಲ ಕಾರಣ ಏನು? ಇದಕ್ಕೆಲ್ಲ ಕಾರಣ ನಮ್ಮ ರಾಜಕಾರಣಿಗಳು, ರಾಜಕೀಯ ವ್ಯವಸ್ಥೆ. ಈ ರಾಜಕಾರಣಿಗಳು ಹೇಗಾಗ್ಬಿಟ್ಟಿದಾರಪ್ಪ ಅಂತ ಹೇಳಿದ್ರೆ, ಈ JDS ಆಗಲಿ, ಕಾಂಗ್ರೆಸ್ ಆಗಲಿ, BJPಯವರಾಗಲಿ, ಒಬ್ಬರನ್ನ ತೇಜೋವಧೆ ಮಾಡೋದೆ, ಏಕವಚನದಲ್ಲಿ ಮಾತಾಡೋದೆ, ಕಿತ್ತಾಡೋದೆ, ಅಸಹ್ಯವಾಗಿ ಈ ದುರಹಂಕಾರ ಅಂತ ಹೇಳ್ತಾರಲ್ಲ, ಉಡಾಫೆಯನ್ನ ಮಾತಾಡೋದೆ ರಾಜಕಾರಣ ಅಂತ ತಿಳ್ಕೊಂಬಿಟ್ಟಿದ್ದಾರೆ.
ಒಂದು ಆ ಪೋಸ್ಟ್ ಇದೆಯಲ್ಲ, ಆ ಪೀಠ, ಆ ಮುಖ್ಯಮಂತ್ರಿ ಪೀಠಕ್ಕಾಗಲಿ, ಕೇಂದ್ರ ಸಚಿವರ ಪೀಠಕ್ಕಾಗಲಿ, ಪ್ರಧಾನಮಂತ್ರಿ ಪೀಠಕ್ಕಾಗಲಿ, MLA ಪೀಠಕ್ಕಾಗಲಿ ಯಾವುದೇ ಕಿಂಚಿತ್ತು ಬೆಲೆ ಕೊಡದಲೆ ಏಕವಚನದಲ್ಲಿ ಮಾತಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತಾರೆ. ಅವ್ರ ಮಾತನ್ನ ಕೇಳ್ತಾ ಇದ್ರೆ ಈ ಮಾಧ್ಯಮದವರು ಅಷ್ಟೇ ಏನ್ ಮಾಡ್ತಾ ಇದ್ದೀವಿ ಅಂತಾನೆ ಗೊತ್ತಿಲ್ಲ. ಅವರಿಗೆ ಟೆಂಪ್ಟ್ ಮಾಡೋದಕ್ಕೆ ಪ್ರಶ್ನೆಗಳನ್ನ ಕೇಳ್ತಾರೆ, ಟೆಂಪ್ಟ್ ಮಾಡ್ತಾರೆ. ನಾವು ಸಹಿತ ಸಾಮಾನ್ಯ ಜನ ಏನಾಗ್ಬಿಟ್ಟಿದೀವಿ ಅಂದ್ರೆ, ಆ ಮಾಧ್ಯಮದಲ್ಲಿ ಬರುವಂತ ವಿಚಾರಗಳನ್ನ ನಾವು ಅನಲೈಸ್ ಮಾಡಿ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಈ ಜಾತಿಯಿಂದ, ಹಣದಿಂದ, ಅವ್ರ ಕಡೆ ಇವ್ರ ಕಡೆ, ನಮ್ಮ ರಾಜ್ಯಕ್ಕೆ ಏನ್ ಬೇಕು, ನಮ್ಮ ರಾಜ್ಯದ ಅಭಿವೃದ್ಧಿಗಾಗಿ ಏನ್ ಮಾಡಬೇಕು, ನಮ್ಮ ಜನರ ಅಭಿವೃದ್ಧಿ ಹೇಗಾಗಬೇಕು, ಇದ್ರ ಬಗ್ಗೆ ಯಾರೂ ಸಹಿತ ತುಟಿ ಪಿಟಿಕ್ ಅಂತ ಇಲ್ಲ, ತುಟಿ ಪಿಟಿಕ್ ಅಂತ ಇಲ್ಲ. ನಮ್ಮ ರಾಜ್ಯ ಬಹಳ ಸಮೃದ್ಧವಾದ ರಾಜ್ಯ, ಸಂಪತ್ಭರಿತವಾದ ರಾಜ್ಯ, ಹಾಗೂ ಬಹಳ ಜ್ಞಾನಿಗಳಿರುವಂಥ ರಾಜ್ಯ, ವಿಜ್ಞಾನಿಗಳಿರುವಂಥ ರಾಜ್ಯ, ವಿಚಾರವಂತರಿರುವಂಥ ರಾಜ್ಯ, ಬಹಳಷ್ಟು ಸಂಘಟನೆಗಳಿರುವಂಥ ರಾಜ್ಯ. ಈ ಎಲ್ಲ ಸಂಘಟನೆಗಳ ಉದ್ದೇಶ ರಾಜ್ಯವನ್ನ ಇಂಪ್ರೂವ್ ಮಾಡಬೇಕು ಅಂತ. ಆದ್ರೆ ಈಗ ಹೇಗಾಗ್ಬಿಟ್ಟಿದೀವಿ ನಾವು ಅಂದ್ರೆ, ಕಾಂಗ್ರೆಸ್ ಅನ್ನ, JDS ಅನ್ನ, ಬಿಜೆಪಿಯನ್ನ ಡಿಫೈನ್ ಮಾಡ್ಕೊಳ್ಳೋ ಸ್ಟೇಜಿಗೆ ಹೋಗ್ಬಿಟ್ಟಿದೀವಿ. ಅವ್ರು ಏನ್ ಕಿತ್ತಾಡಿದ್ರು ಸಹಿತ ಅವರನ್ನ ಪ್ರಶ್ನೆ ಮಾಡೋದನ್ನ ನಿಲ್ಲಿಸ್ಬಿಟ್ಟಿದೀವಿ. ಸ್ನೇಹಿತರೆ, ನಮಗೂ ಜವಾಬ್ದಾರಿ ಇದೆಯಲ್ವಾ? ನಮಗೂ ಸಹಿತ, ನಾವು ಈ ದೇಶದ ಪ್ರಜೆಗಳಲ್ವಾ? ನಾವು ಸಹಿತ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಲ್ವಾ? ಇವ್ರು ಆಡ್ತಿರೋದು ನೋಡಿದ್ರೆ, ಈಗ 10, 15, 20 ವರ್ಷದಿಂದ ರಾಜಕಾರಣಿಗಳು ಆಡ್ತಿರೋದು ನೋಡಿದ್ರೆ ರಾಜಕಾರಣ ಅನ್ನೋದು ತೀರಾ ಕೆಳಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಸಜ್ಜನರು ಸಹಿತ ಇದರಿಂದ ದೂರ ಆಗ್ತಾ ಇದ್ದಾರೆ, ವಿಚಾರವಂತರು ರಾಜಕಾರಣಿಗಳಿಂದ ದೂರ ಆಗ್ತಾ ಇದ್ದಾರೆ. ನಾನು ಹೇಳ್ತಿರೋದು ಇಷ್ಟೇ ಸ್ನೇಹಿತರೆ, ಈ ಸಜ್ಜನರು, ವಿಚಾರವಂತರು, ಬುದ್ಧಿವಂತರು, ಜ್ಞಾನಿಗಳು ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ಇವರನ್ನ ಕೇಳೋರು ಯಾರು? ಇವರಿಗೆ ಬುದ್ಧಿ ಹೇಳೋರು ಯಾರು? ನಾವು ಪ್ರಶ್ನೆ ಮಾಡೋ ನೈತಿಕತೆನೇ ನಾವು ಕಳ್ಕೊಂಡಿದೀವ ಅಥವಾ ನಮ್ಮನ್ನು ಅವರು ಬೆದರಿಕೆಯಲ್ಲಿ ಇಟ್ಟಿದ್ದಾರ?
ಸಜ್ಜನರು ಸುಮ್ಮನಿದ್ರೆ ದುರ್ಜನರು ಅಟ್ಟಹಾಸದಿಂದ ಮೆರೀತಾರೆ. ಸ್ನೇಹಿತರೆ, ಮೊನ್ನೆ ದಸರಾ ಆಯಿತು, ಪ್ರಾರಂಭೋತ್ಸವ. ಅದು ತಾಯಿ ಚಾಮುಂಡಿಯ ವೈಭವದ ಉತ್ಸವ ಆಗಬೇಕಾಗಿತ್ತು ಆ ವೇದಿಕೆ. ಆದರೆ ಈ ರಾಜಕಾರಣಿಗಳು ಆ ವೇದಿಕೆಯಲ್ಲೂ ಸಹಿತ ತಮ್ಮ ತಮ್ಮ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಉಪಯೋಗಿಸ್ಕೊಂತಾರೆ. ಎಷ್ಟೊಂದು ಕೀಳು ರಾಜಕಾರಣ ಮಾಡ್ತಾ ಇದ್ದಾರೆ ಅಂದ್ರೆ, ಇದಕ್ಕೆಲ್ಲ ಇದೇ ರೀತಿ ಮುಂದುವರೆದ್ರೆ ಪ್ರಜಾಪ್ರಭುತ್ವ ಉಳಿಯುತ್ತಾ ಸರ್? ಇದೇ ರೀತಿ ಮುಂದುವರೆದ್ರೆ ಪ್ರಜಾಪ್ರಭುತ್ವ ಉಳಿಯುತ್ತಾ? ನಾವು ಸುಮ್ಮನಿದ್ರೆ ನಾವು ಸಹಿತ ಅವರಿಗೆ ಸಪೋರ್ಟ್ ಮಾಡ್ದಂಗೆ ಆಗ್ತದೆ. ಸ್ನೇಹಿತರೆ, ಇವತ್ತು ಹೇಗಾಗಿದ್ದಾರೆ ರಾಜಕಾರಣಿಗಳು ಅಂದ್ರೆ, ಒಬ್ರು MLA ಇಂದ ಹಿಡಿದು ಚೀಫ್ ಮಿನಿಸ್ಟರ್ ತನಕ ಉಡಾಫೆ ಮಾತಾಡ್ತಾರೆ. ಯಾರೂ ಪ್ರಶ್ನೆ ಮಾಡೋ ಹಾಗಿಲ್ಲ, ನಿಮ್ ಮಾಡ್ತಿರೋ ತಪ್ಪು ಅಂತ ಹೇಳಾಗಿಲ್ಲ. ತಪ್ಪು ಅಂತ ಹೇಳಿದ್ರೆ ಅವ್ರಿಗೆ ಪಿತ್ತ ನೆತ್ತಿಗೇರ್ಬಿಡುತ್ತೆ. ಅಷ್ಟೊಂದು ಅಧಿಕಾರದ ದರ್ಪ ಅವರಲ್ಲಿ ತುಂಬಿ ತುಳುಕ್ತಾ ಇದೆ. ಇದನ್ನೆಲ್ಲ ನಾವು ಸಹಿಸ್ಕೊಂಡು ಸುಮ್ಮನಿದ್ದು ಬಿಟ್ರೆ ನಾವು ಒಂಥರ ದೇಶದ್ರೋಹಿಗಳಾಗ್ಬಿಡ್ತೀವಿ, ಪ್ರಜಾಪ್ರಭುತ್ವ ವಿರೋಧಿಗಳಾಗ್ಬಿಡ್ತೀವಿ. ವಿಚಾರವಂತರೆಲ್ಲ ನೀವು ಸುಮ್ಮನೆ ಇದ್ರೆ, ಪ್ರಶ್ನೆ ಮಾಡಲಿಲ್ಲ ಅಂದ್ರೆ ನೀವು ಸಹಿತ ನೀವು ಪ್ರಜಾಪ್ರಭುತ್ವ ವಿರೋಧಿಗಳೇ ಆಗ್ಬಿಡ್ತೀರಾ. ಪ್ರಶ್ನೆ ಮಾಡಿ, ಯಾರಿಗೂ ಹೆದರ್ಬೇಕಾಗಿಲ್ಲ. ಪ್ರಶ್ನೆನೇ ಮಾಡಲಿಲ್ಲ ಅಂದ್ರೆ ನಿಮ್ಮ ಆತ್ಮಗೌರವಕ್ಕೆ ನೀವು ಹೆದರ್ಬೇಕಾಗ್ತದೆ. ಇದರಿಂದ ನಮಗೆ ಮಾತ್ರ ಅನ್ಯಾಯ ಆಗಲ್ಲ, ಮುಂದಿನ ಜನರೇಷನ್ನು ಸಹಿತ ಇದನ್ನ ಯೋಚನೆ ಮಾಡಬೇಕಾಗುತ್ತೆ, ಅನುಭವಿಸ್ಬೇಕಾಗುತ್ತೆ. ಈ ಸೇಡು, ಈ ಸ್ವಜನ ಪಕ್ಷಪಾತ, ಈ ಹಣ ಮಾಡೋದು, ಈ ಭ್ರಷ್ಟಾಚಾರ, ಇವನ್ನೆಲ್ಲ ನಾವು ನೋಡಿ ನೋಡ್ದರಂಗಿದ್ರೆ ನಾವೇ ನಿಜವಾದ ದೇಶದ್ರೋಹಿಗಳಾಗ್ಬಿಡ್ತೀವಿ. ಆದ್ದರಿಂದ ಎಲ್ಲ ನನ್ನ ಆತ್ಮೀಯ ವಿಚಾರವಂತರಿಗೆ, ಸರಳರಿಗೆ, ಸಜ್ಜನರಿಗೆ ನನ್ನ ಮನವಿ ಏನಪ್ಪ ಅಂತ ಹೇಳಿದ್ರೆ, ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ, ಪ್ರೀತಿಯಿಂದ ಪ್ರಶ್ನೆ ಮಾಡಿ, ಅಂಕುಶ ಹಾಕಿ, ಕೇಳೋರು ಹೇಳೋರು ಇದ್ದಾರೆ ಅಂತ ಅವ್ರಿಗೆ ಅರ್ಥ ಆಗಲಿ. ಅದನ್ನೂ ಮಾಡಲಿಲ್ಲ ಅಂತಂದ್ರೆ ನಾವು ನಮ್ಮ ಜನಕ್ಕಾಗಿ, ನಮ್ಮ ಜನಕ್ಕಾಗಿ, ನಮ್ಮ ಭೂಮಿಗಾಗಿ, ನಾವು ಕರ್ನಾಟಕದ ಮಣ್ಣಿಗಾಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಆಯಿತು ಅಂತ.
ಸ್ನೇಹಿತರೆ, ನಾವೆಲ್ಲರೂ ಸಹಿತ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಆ ಟ್ಯಾಕ್ಸ್ ದುಡ್ಡನ್ನ ಲೂಟಿ ಮಾಡ್ತಾ ಇದ್ದಾರೆ. ಇದನ್ನ ಪ್ರಶ್ನೆ ಮಾಡಲಿಲ್ಲ ಅಂತಂದ್ರೆ ತಪ್ಪಲ್ವಾ ಸ್ನೇಹಿತರೆ? ಅದಕ್ಕಾಗಿ ನಾವು ನೀವೆಲ್ಲ ಪ್ರೀತಿಯಿಂದ ದುಷ್ಟ ರಾಜಕೀಯ ಶಕ್ತಿಗೆ ಇತಿಶ್ರೀ ಹಾಡಿ, ದುಷ್ಟ ರಾಜಕಾರಣಗಳಿಗೆ ಇತಿಶ್ರೀ ಹಾಡಿ, ರಾಜಕೀಯ ಪಕ್ಷಗಳಿಗೆ ಇತಿಶ್ರೀ ಹಾಡಿ, ಯೋಚನೆ ಮಾಡಿ. ನಿಮ್ಮ ದುಡ್ಡು ನೀವು ಖರ್ಚು ಮಾಡಬೇಕು, ಅದಕ್ಕೆ ಲೆಕ್ಕ ಕೊಡಬೇಕು. ಕೇಳೋರಿಲ್ಲ, ಹೇಳೋರಿಲ್ಲ. ನಿಮ್ಮ ದುಡ್ಡಿಗೆ ನೀವು ಲೆಕ್ಕ ಕೊಡಲಿಲ್ಲ ಅಂತಂದ್ರೆ, ಅವ್ರು ಲೆಕ್ಕ ಕೊಡಲಿಲ್ಲ ಅಂದ್ರೆ, ನೀವು ಕೇಳಲಿಲ್ಲ ಅಂದ್ರೆ ಅದು ನಿಮ್ಮದು ಸಹಿತ ತಪ್ಪಾಗುತ್ತೆ. ಸಂಪೂರ್ಣವಾಗಿ ಯಾರನ್ನೂ ದ್ವೇಷಿಸದಂತಹ ಈ ಸೇಡಿನ ರಾಜಕೀಯದಿಂದ ವಿಮುಖರಾಗಿ ಪ್ರೀತಿಯ ಪ್ರಜಾಪ್ರಭುತ್ವವನ್ನು ಉಳಿಸುವಂತಹ ಪ್ರಜಾಕೀಯ ಪಕ್ಷವನ್ನ ನಾವೆಲ್ಲರೂ ಸೇರಿ ಬೆಳೆಸೋಣ. ಪ್ರಜಾಕೀಯ ಪಕ್ಷ ಬದಲಾವಣೆಯನ್ನು ಬಯಸುವಂಥವರಿಗೆ, ಪ್ರಜಾಕೀಯ ಪಕ್ಷ ಸರಳರಿಗೆ, ಸಜ್ಜನರಿಗೆ, ಪ್ರಜಾಕೀಯ ಪಕ್ಷ ನಮ್ಮ ದುಡ್ಡನ್ನ ಲೂಟಿ ಮಾಡ್ತಾ ಇದ್ದಾರಲ್ಲ ಅವ್ರಿಗೆ ಲೆಕ್ಕ ಕೇಳೋರಿಗೆ. ನಾವು ನೀವೆಲ್ಲ ಸೇರಿ ಪ್ರಜಾಕೀಯ ಪಕ್ಷವನ್ನ ಬೆಳೆಸೋಣ, ಸೇಡಿನ ರಾಜಕೀಯಕ್ಕೆ ಇತಿಶ್ರೀ ಹಾಡೋಣ. ಇದು ನನ್ನ ಮನವಿ. ಇದು ನಿಮ್ಮ ನಿಲುವಾಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಈ ಪ್ರಜಾಕೀಯ ಪಕ್ಷದ ನ್ಯೂಸ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿ ನಿಮ್ಮ ವಿಚಾರಗಳನ್ನು ಸಹಿತ ನನ್ನೊಟ್ಟಿಗೆ ನ್ಯೂಸಲ್ಲಿ ಹೇಳಿ. ಎಲ್ಲರೂ ಸೇರಿ ಬದಲಾವಣೆಯನ್ನು ಮಾಡೋಣ. ರಾಜಕೀಯ ಪಕ್ಷಗಳನ್ನು ಬದಲಾಯಿಸೋದ್ರಿಂದ ಬದಲಾವಣೆ ಸಾಧ್ಯ ಇಲ್ಲ. ರಾಜಕೀಯವನ್ನೇ ಬದಲಿಸೋದ್ರಿಂದ, ಪ್ರಜಾಕೀಯ ತರೋದ್ರಿಂದ ನಮ್ಮ ರಾಜ್ಯದ ನಮ್ಮನ್ನ ಆಳುವಂಥವರು ಸಹಿತ ಬದಲಾವಣೆ ಆಗ್ತಾರೆ. ಇದು ನನ್ನ ಪುಟ್ಟ ಆಸೆ. ನನ್ನ ಪುಟ್ಟ ಆಸೆ ಏನಪ್ಪಾ ಅಂತ ಹೇಳಿದ್ರೆ, ಸಂವಿಧಾನವೇ ನಮಗೆ ಧರ್ಮ ಗ್ರಂಥ ಆಗಬೇಕು. ಬಸವ ಧರ್ಮವೇ ನಮ್ಮ ಧರ್ಮ ಆಗಬೇಕು. ಎಲ್ಲರೂ ಸಮಾನವಾಗಿ ಸುಖವಾಗಿ ಬದುಕಬೇಕು. ಇದು ನನ್ನ ಪುಟ್ಟ ಆಸೆ. ಈ ಒಂದು ವಿಚಾರ ಸತ್ಯ ಇದ್ದರೆ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. Thank you. ಶರಣು ಶರಣಾರ್ಥಿ.